ಸ್ನೇಹಿತರೆ, ಇವತ್ತು ವಿಜಯಪುರದ ಅಂಬೇಡ್ಕರ್ ವೃತ್ತದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜಿನ ಹೋರಾಟ ಸಮಿತಿಯಿಂದ ವಿಜಯಪುರ ನಗರ ಶಾಸಕರು ಯತ್ನಾಳ್ ಅವರು ಹೋರಾಟ ಸಮಿತಿಯ ಮುಖಂಡರುಗಳು ಅಥವಾ ಇಲ್ಲಿ ಧರಣಿ ಕೂತಿರ್ತಕ್ಕಂಥ ಹೋರಾಟಗಾರರೆಲ್ಲರೂ ಕೂಡ ಪೇಮೆಂಟ್ ಗಿರಾಕಿಗಳಂತಕ್ಕಂಥ ಒಂದು ಅವೈಜ್ಞಾನಿಕ ಮತ್ತು ಅಪ್ರಜಾತಾಂತ್ರಿಕ ಶಬ್ದನ ಬಳಸಿದ್ದಾರೆ. ಹಾಗಾಗಿ ಅವರು ಈ ಕೂಡಲೇ ಆ ಪದವನ್ನ ಹಿಂತೆಗೆದುಕೊಂಡು ಕ್ಷಮೆ ಕೇಳಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದೀವಿ. ಇದು ಬರೇ ಹೋರಾಟಗಾರರಿಗೆ ಇಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜಿಗೋಸ್ಕರ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರಿಗೆ ಮಾಡಿರೋ ಅವಮಾನ ಅಲ್ಲ, ಇಡೀ ಹೋರಾಟಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು. ನಮ್ಮ ದೇಶದ ಸ್ವಾತಂತ್ರ್ಯ ಸಿಗಬೇಕಾದ್ರೂ ಕೂಡ ಹೋರಾಟದಿಂದ ಆಗಿರುವಂತದ್ದು ಈ ಶಾಸಕರಿಗೆ ಅರ್ಥ ಮಾಡ್ಕೋಬೇಕು. ಯಾರೇ ಹೋರಾಟಗಾರರಿಗೂ ಅವಮಾನ ಮಾಡುವಂಥದ್ದು, ಇವರಿಗೆ ಬರೇ ಚಪ್ಪಾಳೆ ಶಿಳ್ಳೆ ತೋಳಗೋಸ್ಕರ ಯಾವುದೇ ಒಂದು ಹೇಳಿಕೆಗಳನ್ನು ಕೊಡುವುದು ಇವರಿಗೆ ಒಂದು ಚಪಲ ಆಗಿದೆ. ಅಂತ ಬಾಯಿ ಚಪಲವನ್ನ ಬಿಟ್ಕೊಂಡು ಬಹಳ ಅವರು ಗೌರವ ಸ್ಥಾನದಿಂದ ಇರ್ತಕ್ಕಂಥವ್ರು ಬಹಳ ತೂಕದ ಮಾತುಗಳನ್ನು ಹೇಳಬೇಕು ಅಂತೇಳಿ ಇವತ್ತು ಇಡೀ ವಿಜಯಪುರ ಜಿಲ್ಲೆ ಎಲ್ಲ ಪ್ರಗತಿಪರರು, ವಿಚಾರವಾದಿಗಳು ಅಥವಾ ಹಲವಾರು ಹೋರಾಟಗಾರರು, ಇಲ್ಲಿ ವಿದ್ಯಾರ್ಥಿ ಸಂಘಟನೆ ಇದ್ದಾರೆ, ಯುವಜನ ಸಂಘಟನೆ ಇದ್ದಾರೆ, ಮಹಿಳೆಯರಿದ್ದಾರೆ, ರೈತರಿದ್ದಾರೆ, ಕಾರ್ಮಿಕರಿದ್ದಾರೆ, ದಲಿತರಿದ್ದಾರೆ, ಎಲ್ಲಾ ವರ್ಗದ ಜನಸಾಮಾನ್ಯರು ಇವತ್ತು ಒಂದು ಒಳ್ಳೆಯ ಬೇಡಿಕೆ ಇಟ್ಕೊಂಡು ಬಿಜಾಪುರದಲ್ಲಿ ಖಾಸಗಿ ಸ್ವಾಮಿತ್ವದಲ್ಲಿ ಸರ್ಕಾರಿ ಕಾಲೇಜುಗಳನ್ನ ಆಸ್ಪತ್ರೆಯನ್ನು ತರಬಾರದು, ಸಂಪೂರ್ಣ ಪ್ರಮಾಣದ ಸರ್ಕಾರಿ ಕಾಲೇಜುಗಳನ್ನು ಬೇಕು ಅಂತೇಳಿ ಇವತ್ತು 83 ದಿನಗಳಿಂದ ಪ್ರತಿಭಟನೆ ನಡೀತಾ ಇದೆ. ಈ ಒಂದು ಪ್ರತಿಭಟನೆ ಇಡೀ ರಾಜ್ಯದಾದ್ಯಂತ ಮಾತಾಡ್ತಾ ಇದ್ದಾರೆ, ಹೋರಾಟ ಮುಂದುವರಿಸರಿ ಅಂತೇಳಿ ಇವತ್ತು ಎಲ್ಲರೂ ಕೂಡ ಬೆನ್ನು ತಪ್ಪಿಸ್ತಾ ಇದ್ದಾರೆ. ಇಂಥ ಒಂದು ಹೋರಾಟವನ್ನು ಸಹಿಸಿಕೊಳ್ಳಕ್ಕಾಗಲಾರದೋಸ್ಕರ ಅವರು ತಮ್ಮ ಸ್ವಾರ್ಥಕ್ಕೋಸ್ಕರ ಆ ಒಂದು ಜಾಗವನ್ನ ಎತ್ತಾಕಬೇಕು, ಇಲ್ಲಿ ಸರ್ಕಾರಿ ಕಾಲೇಜುಗಳನ್ನ ತಪ್ಪಿಸಬೇಕು, ಖಾಸಗಿ ಕಾಲೇಜ್ ತರಬೇಕು, ಅದರಲ್ಲಿ ತಮ್ಮ ಪಾಲು ಸೇರ್ಬೇಕು ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಜನಗಳಿಗೆ ದ್ರೋಹ ಮಾಡ್ತಾ ಇದ್ದಾರೆ. ಇಂಥ ದ್ರೋಹ ಮಾಡೋದನ್ನು ನಾವು ತಪ್ಪಿಸಬೇಕು ಅಂತೇಳಿ ಇವತ್ತು ಇಡೀ ಜಿಲ್ಲೆಯ ಹೋರಾಟಗಾರರು ಇವತ್ತು ಒಕ್ಕೊರಲಿನಿಂದ ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ವಿ.